ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಭರದ್ವಾಜನಿಗೆ ಕೌಸಲ್ಯಾದಿಗಳನ್ನು ತಿಳಿಸಿದುದು ಅಥವಾ ಪರಿಚಯಿಸಿದುದು, ಚಿತ್ರಕೂಟ ಪ್ರಯಾಣವು, ನಡುವೆ ಯಮುನಾ ತೀರದ ವನವನ್ನು ಪ್ರವೇಶಿಸಿದುದು ಎಂಬ ತೊಂಬತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಭರತನು ಶ್ರೀರಾಮನನ್ನು ಕರೆತರುವ ಸಲುವಾಗಿ ದಂಡಕಾರಣ್ಯದತ್ತ ಹೊರಟವನು ಮಾರ್ಗ ಮಧ್ಯದಲ್ಲಿ ಗುಹನ ಸಹಾಯದಿಂದ ಗಂಗಾ ನದಿಯನ್ನು ದಾಟಿ ಭರದ್ವಾಜ ಮುನಿಯ ಆಶ್ರಮಕ್ಕೆ ಬಂದಿದ್ದಾನೆ. ಅಲ್ಲಿ ಭರದ್ವಾಜ ಮುನಿಯು ಭರತನ ಸಮಸ್ತ ಸೇನೆಗೂ ಪರಿವಾರಕ್ಕೂ ಅದ್ಭುತವಾದ ಔತಣಕೂಟವನ್ನು ಏರ್ಪಡಿಸಿದ್ದಾನೆ. ಬಂದ ಪರಿವಾರದವರೆಲ್ಲರೂ ಆ ಔತಣಕೂಟದ ಮಾಯಾ ಪ್ರಪಂಚದಲ್ಲಿ ಮುಳುಗಿ ಆ ಮಾಯೆಯಲ್ಲಿಯೇ ಮುಳುಗಿ ಹೋಗಿದ್ದರು. ಭರತನು ಮಾತ್ರ ನಿರಂತರವಾಗಿ ಶ್ರೀರಾಮನನ್ನೇ ಕುರಿತು ಧ್ಯಾನಿಸುತ್ತಿರುವನು. ರಾಜ್ಯ ಲೋಭದ ಆ ಯಾವ ಮಾಯೆಯು ಭರತನನ್ನು ಆಕರ್ಷಿಸಲಿಲ್ಲ ಅಥವಾ ಆತನ ವ್ರತವನ್ನು ಭಂಗಪಡಿಸಲಿಲ್ಲ. ಹೀಗೆ ಭರತನು ಭರದ್ವಾಜನ ಆತಿಥ್ಯವನ್ನು ಹೊಂದಿದ ಮೇಲೆ ರಾಮನನ್ನು ನೋಡುವ ಆತುರದಿಂದ ಭರದ್ವಾಜ ಮುನಿಯ ಬಳಿಗೆ ಹೋದನು. ಅಷ್ಟರಲ್ಲಿ ಭರದ್ವಾಜ ಮುನಿಯು ಅಗ್ನಿಹೋತ್ರಾದಿ ವಿಧಿಗಳನ್ನು ಮುಗಿಸಿದ್ದನು. ಭರತನು ಹೋಗಿ ಆತನ ಮುಂದೆ ಕೈ ಮುಗಿದು ನಿಲ್ಲಲು ಆತನನ್ನು ನೋಡಿ ಋಷಿಯು, ಎಲೈ ಪುರುಷ ಶ್ರೇಷ್ಠನೇ, ನಿನಗೆ ಈ ನನ್ನ ಆಶ್ರಮದಲ್ಲಿ ನಿನ್ನೆ ರಾತ್ರಿ ಅಷ್ಟಾಗಿ ಕಷ್ಟವೇನೂ ತೋರಲಿಲ್ಲವಷ್ಟೇ. ನಾನು ಮಾಡಿಸಿದ ಆತಿಥ್ಯಗಳಿಂದ ನಿನ್ನ ಸೈನಿಕರೆಲ್ಲರೂ ತೃಪ್ತಿಪಟ್ಟಿರಬಹುದಲ್ಲವೇ? ಏನಾದರೂ ಲೋಪವಿದ್ದರೆ ತಿಳಿಸು, ನನಗೆ ಅದರ ವಿಚಾರವೇ ಬಹಳವಾಗಿರುವುದು ಎಂದನು. ಆಗ ಭರತನು ತನಗಿಂತಲೂ ಮೊದಲೇ ತನ್ನನ್ನು ನೋಡಬೇಕೆಂದು ಹೊರಟು ಬರುತ್ತಿದ್ದ ಮಹಾತೇಜಸ್ವಿಯಾದ ಆ ಮಹರ್ಷಿಯ ಸೌಂದರ್ಯಕ್ಕೂ ಸೌಲಭ್ಯಕ್ಕೂ ಪರಮ ಸಂತುಷ್ಟನಾಗಿ ಆತನಿಗೆ ವಿನಯದಿಂದ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಕೈಮುಗಿದು, ಎಲೈ ಮಹಾತ್ಮನೇ, ಆ ಸೌಖ್ಯವನ್ನು ನಾನು ಏನೆಂದು ಹೇಳಲಿ? ನಿನ್ನೆಯ ರಾತ್ರಿಯೆಲ್ಲವೂ ನನಗೆ ಬಹು ಸುಖವಾಗಿ ಕಳೆಯಿತು. ನಾನೊಬ್ಬನೇ ಅಲ್ಲ, ನನ್ನ ಮಂತ್ರಿಗಳು, ನನ್ನ ಸೈನಿಕರು, ನನ್ನ ವಾಹನಗಳು, ಇನ್ನೂ ನನ್ನೊಡನೆ ಬಂದ ಇತರ ಪರಿವಾರಗಳೆಲ್ಲರೂ ಬೇಕು ಬೇಕಾದ ಸೌಖ್ಯಗಳನ್ನು ಅನುಭವಿಸಿ ತೃಪ್ತರಾಗಿರುವರು. ನಮ್ಮ ಪರಿಚಾರಕರು ಮೊದಲುಗೊಂಡು ಸಮಸ್ತರು ಬೇಕು ಬೇಕಾದ ಮೃಷ್ಟಾನ್ನ ಭೋಜನಗಳನ್ನುಂಡು ಸುಖವಾಗಿ ವಿಶ್ರಾಂತಿಯನ್ನು ತೆಗೆದುಕೊಂಡರು. ಒಬ್ಬೊಬ್ಬರು ಅರಮನೆಯಂತೆ ಸುಖಾಶ್ರಮವಾದ ಬಿಡದಿಗಳಲ್ಲಿ ಮಲಗಿದ್ದರು. ಎಲೈ ಪೂಜ್ಯನೇ, ನಿನ್ನ ಮಹಾಪ್ರಭಾವದಿಂದ ಉಂಟಾದ ಈ ಆತಿಥ್ಯದಲ್ಲಿ ಹೇಗೆ ತಾನೇ ಲೋಪಗಳು ಉಂಟಾಗುವವು?
ಅದು ಹಾಗಿರಲಿ, ಈಗ ನಾನು ಅಣ್ಣನಾದ ರಾಮನ ಬಳಿಗೆ ಹೋಗಬೇಕೆಂದಿರುವೆನು. ಅನುಜ್ಞೆಯನ್ನು ಕೊಡಬೇಕು. ದಯಾದೃಷ್ಟಿಯಿಂದ ನಮ್ಮನ್ನು ಅನುಗ್ರಹಿಸಬೇಕು. ಧಾರ್ಮಿಕನಾದ ರಾಮನಿರತಕ್ಕ ಆಶ್ರಮಕ್ಕೆ ಯಾವ ದಾರಿಯಿಂದ ಹೋಗಬೇಕು? ಅದು ಇಲ್ಲಿಗೆ ಇನ್ನೆಷ್ಟು ದೂರದಲ್ಲಿ ಇರುವುದು ಎಂದನು. ಹೀಗೆ ಆ ಸ್ವರ್ಗ ಸಮಾನ ಸುಖದಲ್ಲಿ ಉಳಿದವರೆಲ್ಲರೂ ಮೈಮರೆತಿದ್ದರೂ ಭರತನು ಮಾತ್ರ ರಾಮಧ್ಯಾನದಿಂದ ಕಿಂಚಿತ್ತೂ ಸಡಿಲಿರಲಿಲ್ಲ. ಹೀಗೆ ಅಣ್ಣನನ್ನು ನೋಡಬೇಕೆಂಬ ಆತುರದಿಂದ ಕೇಳುತ್ತಿರುವ ಆ ಭರತನನ್ನು ನೋಡಿ ಮಹಾ ತೇಜಸ್ವಿಯಾದ ಆ ಮುನಿಯು, ವತ್ಸ ಭರತನೇ, ಇಲ್ಲಿಗೆ ಎರಡೂವರೆ ಗಾವುದಗಳ ದೂರದಲ್ಲಿ ನಿರ್ಜನವಾದ ವನವೊಂದಿರುವುದು. ಅಲ್ಲಿ ಮಹಾತ್ಮರಾದ ಕೆಲವು ತಪಸ್ವಿಗಳು ಹೊರತು ಬೇರೆ ಸಾಮಾನ್ಯ ಜನರಿಲ್ಲವು. ಆ ವನದ ನಡುವೆ ಅಂದವಾದ ತಪ್ಪಲುಗಳಿಂದಲೂ ಕಾಡುಗಳಿಂದಲೂ ಕೂಡಿದ ಚಿತ್ರಕೂಟವೆಂಬ ಪರ್ವತವೊಂದು ಕಾಣುವುದು. ಅದಕ್ಕೆ ಉತ್ತರದಲ್ಲಿ ಮಂದಾಕಿನಿ ಎಂಬ ನದಿಯೊಂದು ಪ್ರವಹಿಸುತ್ತಿರುವುದು. ಅದರ ತೀರದಲ್ಲಿ ಪುಷ್ಪಿತಗಳಾದ ಅನೇಕ ವೃಕ್ಷಗಳು ದಟ್ಟವಾಗಿ ತುಂಬಿರುವವು. ಅಲ್ಲಿ ಹೂತೋಟಗಳು ಹೇರಳವಾಗಿರುವವು. ಆ ನದಿಯ ಪಕ್ಕದಲ್ಲಿ ಇರುವುದೇ ಚಿತ್ರಕೂಟವು. ಅದರಲ್ಲಿ ಪರ್ಣಶಾಲೆಯನ್ನು ಮಾಡಿಕೊಂಡು ನಿನ್ನ ಸಹೋದರರಿಬ್ಬರು ವಾಸ ಮಾಡುತ್ತಿರುವರು. ಎಲೈ ಪುರುಷ ಶ್ರೇಷ್ಠನೇ, ಇದು ಇಲ್ಲಿ ನಮ್ಮಾಶ್ರಮ ಆಶ್ರಮದ ದಕ್ಷಿಣಕ್ಕೆ ಒಂದು ದಾರಿಯು ಹೋಗುತ್ತಿರುವುದಲ್ಲವೇ? ಈ ದಾರಿಯಿಂದಲೇ ಸ್ವಲ್ಪ ದೂರದವರೆಗೆ ನಿನ್ನ ಸೈನ್ಯಗಳನ್ನು ನಡೆಸಿಕೊಂಡು ಹೋಗಿ, ಆಮೇಲೆ ಅಲ್ಲಿಂದ ನೈಋತ್ಯಕ್ಕೆ ತಿರುಗುವ ದಾರಿಯನ್ನು ಹಿಡಿದು ಹೋಗು. ಈ ಕಾಡು ದಾರಿಗಳೆಲ್ಲವೂ ಬಹಳ ಸಣ್ಣವಾಗಿರುವುದರಿಂದ ನಿನ್ನ ಆನೆ, ಕುದುರೆ, ರಥಗಳೆಂಬ ಸಮಸ್ತ ಸೈನ್ಯಗಳನ್ನು ಆ ದಾರಿಯಲ್ಲಿ ನಡೆಸಿಕೊಂಡು ಹೋಗ ನಡೆಸಿಕೊಂಡು ಹೋಗಬೇಕೆಂದರೆ ಸಾಧ್ಯವಾಗಲಾರದು. ಆದರೆ ದಾರಿಯ ಉಭಯ ಪಾರ್ಶ್ವಗಳಲ್ಲಿಯೂ ವಿಸ್ತಾರವಾದ ಮೈದಾನಗಳಿರುವವು. ಅವುಗಳಲ್ಲಿಯೂ ನೀನು ಧಾರಾಳವಾಗಿ ಸೈನ್ಯವನ್ನು ನಡೆಸಿಕೊಂಡು ಹೋಗಬಹುದು. ಇದೇ ದಾರಿಯನ್ನು ಹಿಡಿದು ಹೋಗಿ ನೀನು ನಿಮ್ಮ ಅಣ್ಣನನ್ನು ನೋಡಬಹುದು ಎಂದನು. ಈ ಪ್ರಯಾಣ ಸನ್ನಾಹವನ್ನು ಕೇಳಿದೊಡನೆಯೇ ದಶರಥನ ಭಾರ್ಯೆಯರೆಲ್ಲರೂ ತಾವು ವಾಹನವನ್ನು ಬಿಟ್ಟು ಹೊರಗೆ ಬಾರ್ ಬರಬಾರದಾಗಿದ್ದರು ಆ ಮಹರ್ಷಿಯಲ್ಲಿ ಗೌರವದಿಂದ ಇಳಿದು ಬಂದು ಭರದ್ವಾಜನ ಮುಂದೆ ನಿಂತರು. ಅವರಲ್ಲಿ ಮೊದಲು ದುಃಖದಿಂದ ಕಂದಿ ಕೃಶಳಾಗಿದ್ದ ಕೌಸಲ್ಯೆಯು ನಡುಗುತ್ತಾ ಸುಮಿತ್ರೆಯೊಡಗೂಡಿ ಮುಂದೆ ಬಂದು ಆ ಮಹರ್ಷಿಯ ಪಾದಗಳೆರಡನ್ನೂ ಹಿಡಿದು ನಮಸ್ಕರಿಸಿದಳು. ಇವರನ್ನು ನೋಡಿದ ಮೇಲೆ ಕೈಕೇಯಿಯು ಮುಂದೆ ಬಂದಳು. ತಾನು ಕೋರಿದ ಕಾರ್ಯಗಳೆಲ್ಲವೂ ನಿಷ್ಫಲವಾದುದಲ್ಲದೆ ಇದರಿಂದ ದೊಡ್ಡ ಲೋಕಾಪವಾದಕ್ಕೂ ತಾನು ಗುರಿಯಾಗಬೇಕಾಯಿತೆಂಬ ನಾಚಿಕೆಯಿಂದ ಅವಳು ತಲೆಯನ್ನು ಎತ್ತದೆಯೇ ಮುಂದೆ ಹೋಗಿ ಋಷಿಯ ಪಾದಕ್ಕೆ ನಮಸ್ಕರಿಸಿದಳು.
ಆಮೇಲೆ ಆಕೆಯು ಆ ಮಹರ್ಷಿಯ ಮುಂದೆ ನಿಲ್ಲುವುದಕ್ಕೂ ನಾಚಿಕೊಂಡು ಆ ಮಹಾತ್ಮನನ್ನು ಪ್ರದಕ್ಷಿಣೆ ಮಾಡುವ ನೆವದಿಂದ ಆತನ ಹಿಂಭಾಗದಿಂದ ಹೊರಟು ಭರತನಿದ್ದ ಕಡೆಗೆ ಬಂದು ಮರೆಯಾಗಿ ನಿಂತಿದ್ದಳು. ಆಮೇಲೆ ವ್ರತನಿಷ್ಠನಾದ ಭರದ್ವಾಜನು ಭರತನನ್ನು ನೋಡಿ, ವತ್ಸನೆ, ನಿನ್ನ ಈ ಮಾತೆಯರಲ್ಲಿ ಅವರವರ ಹೆಸರೇನೆಂದು ತಿಳಿಸು ಎಂದನು. ಅದಕ್ಕೆ ಆ ಭರತನು ಭರದ್ವಾಜ ಮಹರ್ಷಿಗೆ ಕೈ ಮುಗಿದು ನಿಂತು, ಮಹಾತ್ಮನೇ, ಇದು ಇಲ್ಲಿ ದುಃಖದಿಂದ ನಿದ್ರಾಹಾರಗಳಿಲ್ಲದೆ ಕೃಶಳಾಗಿ ಧರ್ಮದೇವತೆಯಂತೆ ನಿನ್ನ ಮುಂದೆ ನಿಂತಿರುವವಳೇ ಕೌಸಲ್ಯ ಎಂಬುವಳು. ಇವಳೇ ಪೂಜ್ಯನಾದ ನನ್ನ ತಂದೆಗೆ ಪಟ್ಟ ಮಹಿಷಿಯು. ಅದಿತಿಯು ಮಹಾವಿಷ್ಣುವನ್ನು ಪಡೆದಂತೆ ಈಕೆಯೇ ಸಿಂಹ ವಿಕ್ರಮನಾಗಿ ಪುರುಷ ಸಿಂಹನೆನಿಸಿಕೊಂಡ ಆ ರಾಮನನ್ನು ಪಡೆದವಳು. ಇದು ಇಲ್ಲಿ ಕೌಸಲ್ಯೆಯ ಎಡಭುಜವನ್ನು ಹಿಡಿದು ಕಾಡಿನಲ್ಲಿ ಉದುರಿ ಹೋದ ಪುಷ್ಪಗಳುಳ್ಳ ಕರ್ಣಿಕಾರ ವೃಕ್ಷದ ಶಾಖೆಯಂತೆ ದುಃಖದಿಂದ ಕೃಶಳಾಗಿ ನಿಂತಿರುವ ಈಕೆಯೇ ಸುಮಿತ್ರೆ ಎಂಬುವಳು. ಅಶ್ವಿನಿ ದೇವತೆಗಳಂತೆ ದಿವ್ಯ ರೂಪವುಳ್ಳವರಾಗಿಯೂ ವೀರರಾಗಿಯೂ ಸತ್ಯ ಪರಾಕ್ರಮವುಳ್ಳವರಾಗಿಯೂ ಇರುವ ಲಕ್ಷ್ಮಣ ಶತ್ರುಘ್ನರಿಬ್ಬರು ಈಕೆಯ ಮಕ್ಕಳು. ಎಲೈ ಮಹಾತ್ಮನೇ, ಅದು ಅಲ್ಲಿ ನೋಡು, ಯಾವಳ ದೆಸೆಯಿಂದ ಪುರುಷ ಶ್ರೇಷ್ಠರಾದ ರಾಮಲಕ್ಷ್ಮಣರಿಬ್ಬರು ಪ್ರಾಣಾಂತಕವಾದ ಕಷ್ಟಕ್ಕೆ ಗುರಿ ಮಾಡಲ್ಪಟ್ಟು ಕಾಡುಪಾಲಾಗಿ ಹೊರಟು ಹೋಗಿರುವರು. ಯಾವಳ ದೆಸೆಯಿಂದ ರಾಜಾಧಿರಾಜನಾದ ದಶರಥನು ಪುತ್ರ ವಿರಹಕ್ಕೆ ಗುರಿಯಾಗಿ ಮೃತ್ಯುವಶನಾದನು. ಅಂತಹ ಮಹಾಕ್ರೂರೆಯು ವಿವೇಕಶೂನ್ಯಳು ಕೋಪಾತ್ಮಳು ತಾನೇ ತ್ರಿಲೋಕ ಸುಂದರಿ ಎಂಬ ಅಹಂಭಾವವುಳ್ಳವಳು, ಐಶ್ವರ್ಯದಲ್ಲಿ ಪರಮಲೋಭವುಳ್ಳವಳು ಆದ ಆಕೆಯೇ ಕೈಕೇಯಿ ಎಂಬುವಳು. ಹೊರಗೆ ಮಾತ್ರ ಬಹುಯೋಗ್ಯಳಂತೆ ಕಾಣುತ್ತಿದ್ದರು ಪರಮಘಾತುಕಿಯಾಗಿ ಪಾಪಬುದ್ಧಿಯುಳ್ಳವಳಾಗಿರುವ ಈಕೆಯ ಹೊಟ್ಟೆಯಲ್ಲಿ ಹುಟ್ಟಬೇಕಾದ ದೌರ್ಭಾಗ್ಯಕ್ಕೆ ನಾನೇ ಗುರಿಯಾದೆನು. ಈಕೆಯಿಂದಲೇ ನಾನು ಇಂತಹ ಘೋರವಾದ ವ್ಯಸನದಲ್ಲಿ ಸಿಕ್ಕಿ ನರಳಬೇಕಾಯಿತು ಎಂದು ಹೇಳುತ್ತಾ ಭರತನು ಕೊನೆ ಕೊನೆಗೆ ಗದ್ಗದ ಸ್ವರವುಳ್ಳವನಾಗಿ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಕೆಂಪಾದ ಕಣ್ಣುಗಳುಳ್ಳವನಾಗಿ ಕೋಪದಿಂದ ಬುಸುಗುಟ್ಟುತ್ತಿರುವ ಸರ್ಪದಂತೆ ಉತ್ತವಾಗಿ ನಿಟ್ಟುಸಿರನ್ನು ಬಿಟ್ಟನು. ಹೀಗೆ ದುಃಖದಿಂದ ಮಾತಾಡುತ್ತಿರುವ ಭರತನನ್ನು ನೋಡಿ ಮಹಾಧೀಮಂತನಾದ ಭರದ್ವಾಜನು ಯುಕ್ತಿಯುಕ್ತವಾದ ಮಾತುಗಳಿಂದ ಆತನನ್ನು ಸಮಾಧಾನಪಡಿಸುತ್ತಾ, ವತ್ಸ ಭರತನೇ, ಚಿಂತಿಸಬೇಡ. ನೀನು ಕೈಕೇಯಿಯ ವಿಷಯದಲ್ಲಿ ಹಾಗೆ ದೋಷವನ್ನು ಎಣಿಸಬೇಡ. ರಾಮನನ್ನು ಕಾಡಿಗೆ ಕಳುಹಿಸುವುದು ಮುಂದಿನ ಶ್ರೇಯಸ್ಸಿಗಾಗಿಯೇ ಹೊರತು ಬೇರೆಯಲ್ಲ. ಇದರಿಂದ ಮುಂದೆ ಬಹಳ ಸೌಖ್ಯವುಂಟು. ಇದರಿಂದ ದೇವತೆಗಳಿಗೂ ದಾನವರಿಗೂ ಆತ್ಮನಿಷ್ಠರಾದ ಮಹರ್ಷಿಗಳಿಗೂ ಅನೇಕ ವಿಧದಲ್ಲಿ ಕ್ಷೇಮವುಂಟು ಎಂದನು.
ಆದರೆ ಏನಾಗುವುದೆಂಬುದನ್ನು ಮಾತ್ರ ಭರದ್ವಾಜನು ತಿಳಿಸಲಿಲ್ಲ. ಆಮೇಲೆ ಭರತನು ಆತನಿಗೆ ನಮಸ್ಕರಿಸಿ ಆತನ ಆಶೀರ್ವಾದಗಳನ್ನು ಪಡೆದು ಆತನನ್ನು ಪ್ರದಕ್ಷಿಣೆ ಮಾಡಿ ಅನುಜ್ಞೆಯನ್ನು ಪಡೆದು ಮುಂದಿನ ಪ್ರಯಾಣಕ್ಕೆ ಸೈನ್ಯಗಳನ್ನು ಸಿದ್ಧಪಡಿಸುವಂತೆ ಆಜ್ಞಾಪಿಸಿದನು. ಆಗಲೇ ಸೈನಿಕರೆಲ್ಲರೂ ತಮ್ಮ ತಮ್ಮ ಆನೆ, ಕುದುರೆ, ರಥಗಳೆಲ್ಲವನ್ನು ಅಲಂಕರಿಸಿಕೊಂಡು ಆಯಾ ವಾಹನಗಳನ್ನೇರಿ ಪ್ರಯಾಣ ಸನ್ನದ್ಧರಾಗಿದ್ದರು. ಅಲ್ಲಿ ಹೆಣ್ಣಾನೆಗಳು, ಗಂಡಾನೆಗಳು ಸುವರ್ಣಮಯವಾದ ಪಕ್ಷ ರಕ್ಷೆಗಳಿಂದ ಅಲಂಕರಿಸಲ್ಪಟ್ಟು ಮೇಲೆತ್ತಿ ಹಿಡಿಯಲ್ಪಟ್ಟ ಧ್ವಜ ಪತಾಕೆಗಳುಳ್ಳದ್ದಾಗಿ ಮಳೆಗಾಲದಲ್ಲಿ ಗುಡುಗುತ್ತಿರುವ ಮೇಘಗಳಂತೆ ಘಂಟಾಧ್ವನಿಯೊಡನೆ ಹೊರಟವು. ರಥಗಳೇ ಮೊದಲಾದ ದೊಡ್ಡ ದೊಡ್ಡ ವಾಹನಗಳು, ಪಲ್ಲಕ್ಕಿ ಮೊದಲಾದ ಸಣ್ಣ ಸಣ್ಣ ವಾಹನಗಳು ಪರಿಷ್ಕೃತಗಳಾಗಿ ಸಾಗುತ್ತಿದ್ದವು. ಕಾಲಾಳುಗಳೆಲ್ಲವೂ ಕಾಲುನಡೆಯಿಂದಲೇ ಸಾಲಾಗಿ ಹೊರಟರು. ಆಗ ಕೌಸಲ್ಯೆಯೇ ಮೊದಲಾದ ಸ್ತ್ರೀಯರು ರಾಮನನ್ನು ನೋಡಬೇಕೆಂಬ ಅತ್ಯಾತುರದಿಂದ ತಮ್ಮ ತಮ್ಮ ಉತ್ತಮವಾದ ವಾಹನಗಳನ್ನೇರಿ ಸಂತೋಷದಿಂದ ಹೊರಟರು. ಶ್ರೀಮಂತನಾದ ಭರತನು ಚಂದ್ರ ಸೂರ್ಯರಂತೆ ಹೊಳೆಯುತ್ತಿರುವ ಉತ್ತಮವಾದ ಪಲ್ಲಕ್ಕಿಯೊಂದನ್ನು ಏರಿ ಪರಿವಾರ ಸಮೇತನಾಗಿ ಹೊರಟನು. ಹೀಗೆ ಆನೆಗಳಿಂದಲೂ ಕುದುರೆಗಳಿಂದಲೂ ರಥಗಳಿಂದಲೂ ತುಂಬಿದ ಆ ಮಹಾ ಸೈನ್ಯವು ದಕ್ಷಿಣಾಭಿಮುಖವಾಗಿ ಹೊರಟು ಮಹಾ ಮೇಘ ಪರಂಪರೆಗಳಂತೆ ಆ ಪ್ರದೇಶವೆಲ್ಲವನ್ನು ವ್ಯಾಪಿಸಿತು. ಚಿತ್ ವಿಚಿತ್ರ ವಿಚಿತ್ರಗಳಾದ ಮೃಗಪಕ್ಷಿಗಳಿಂದ ತುಂಬಿದ ಅನೇಕ ವನಗಳನ್ನು ದಾಟಿ ಗಂಗೆಯ ಆಚೆಯ ದಡದಲ್ಲಿದ್ದ ಬೆಟ್ಟಗಳಲ್ಲಿಯೂ ನದಿಗಳಲ್ಲಿಯೂ ವಿಶ್ರಾಂತಿಯನ್ನು ತೆಗೆದುಕೊಂಡು ಮುಂದೆ ಹೋಗುತ್ತಿದ್ದರು. ಆನೆ, ಕುದುರೆ ಮೊದಲಾದ ಚತುರಂಗ ಸೈನ್ಯವು ಅಲ್ಲಲ್ಲಿ ದಾರಿಯಲ್ಲಿದ್ದ ಮೃಗಪಕ್ಷಿಗಳನ್ನು ಹೆದರಿಸುವಂತೆ ಉತ್ಸಾಹದಿಂದ ಕೋಲಾಹಲ ಧ್ವನಿಗಳನ್ನು ಮಾಡುತ್ತಾ ಮುಂದಿದ್ದ ಒಂದು ದೊಡ್ಡ ಮಹಾರಣ್ಯವನ್ನು ಪ್ರವೇಶಿಸಿ ಅತಿ ವೈಭವದಿಂದ ಪ್ರಕಾಶಿಸುತ್ತಿತ್ತು. ಇಲ್ಲಿಗೆ ತೊಂಬತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.